ಓದು ಬರೀ ಅಂಕಗಳಿಗೆ ಮಾತ್ರ ಸೀಮಿತವಾಗದೆ ಸಮಾಜದ ಒಳಿತಿಗಾಗಿ ಉಪಯೋಗವಾಗ್ತಕ್ಕಂಥ ಓದುಗಳಾಗಬೇಕು. ಯಾಕೆಂದ್ರೆ ಅಂಕಗಳಿಗೆ ಓದಬೇಡಿ, ನೀವು ಒಂದು ಕೆಲಸಕ್ಕೋಸ್ಕರ ಓದಬೇಡಿ, ನೀವು ಕೆಲಸ ಕೊಡುವಂತವರಾಗಿ.
ಶಿಕ್ಷಣ ಸಂಸ್ಥೆಗಳು ಕೇವಲ ಅಕ್ಷರ ಕಲಿಸುವ ಕೇಂದ್ರಗಳಾಗದೆ ಪ್ರಜ್ಞಾವಂತ ಯುವಕರನ್ನ ದೇಶಕ್ಕೆ ಕೊಡುವ ಕೇಂದ್ರಗಳಾಗಬೇಕು. ವಿದ್ಯಾವನ ಶಿಕ್ಷಣ ಸಂಸ್ಥೆಯ ಫ್ರೆಷರ್ಸ್ ಡೇ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಬೈರೆಡ್ಡಿ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ತಿರುಮಲ ಶೆಟ್ಟಿಹಳ್ಳಿ ಕ್ರಾಸ್ ಬಳಿ ಕಳೆದ 7 ವರ್ಷಗಳಿಂದ ವಿದ್ಯಾವನ ಶಿಕ್ಷಣ ಸಂಸ್ಥೆ ಪ್ರಾರಂಭವಾಗಿ ನರ್ಸರಿಯಿಂದ ಪದವಿವರೆಗೂ ಕೂಡ ಇಲ್ಲಿ ಅಕ್ಷರವನ್ನು ಕಲಿಸುತ್ತಿದ್ದು, ಈ ಸಂಸ್ಥೆಯಲ್ಲಿ ಕೇವಲ ಅಂಕಗಳಿಗೆ ಮತ್ತು ಕೆಲಸಕ್ಕಾಗಿ ಶಿಕ್ಷಣವನ್ನು ನೀಡದೆ ಭಾರತ ದೇಶಕ್ಕೆ ಪ್ರಬುದ್ಧ ಮತ್ತು ಪ್ರಜ್ಞಾವಂತ ನಾಗರಿಕ ನೀಡುವ ಕೆಲಸವನ್ನು ಮಾಡಲಾಗುತ್ತಿದೆ. ಅದು ಕೂಡ ಕಡಿಮೆ ದರದಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಗ್ರಾಮೀಣ ಭಾಗದಲ್ಲಿ ನೀಡುವುದೇ ನಮ್ಮ ಸಂಸ್ಥೆಯ ಗುರಿಯಾಗಿದ್ದು, ಈ ಕಾಲೇಜಿನ ಫ್ರೆಷರ್ಸ್ ಡೇ ಕಾರ್ಯಕ್ರಮವನ್ನು ಇಂದು ಹಮ್ಮಿಕೊಳ್ಳಲಾಗಿದ್ದು, ಖ್ಯಾತ ಪವಾಡ ಭಂಜಕರಾದ ಹುಲಿಕಲ್ ನಟರಾಜ್ರವರ ಮೂಲಕ ಪವಾಡ ಭಂಜನೆ ಮಾಡಿ ಮಕ್ಕಳಿಗೆ ವೈಜ್ಞಾನಿಕ ಅರಿವು ಮಾಡಿಸುವ ಮುಖಾಂತರವಾಗಿ ಫ್ರೆಷರ್ಸ್ ಡೇಯನ್ನು ಆರಂಭ ಕಾರ್ಯಕ್ರಮದಡಿ ಹಮ್ಮಿಕೊಳ್ಳಲಾಗಿದೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಬೈರೆಡ್ಡಿರವರು ತಿಳಿಸಿದ್ದಾರೆ.
ಅದೊಂದು ದೈವಿ ಶಕ್ತಿ ಅಂತ. ಎಷ್ಟು ಚೆನ್ನಾಗಿ. ಇಲ್ಲ ಮಕ್ಕಳೇ, ಇಲ್ಲಿ ಗಾಳಿ ಬೀಸುತ್ತೆ, ಅದಕ್ಕೆ ನಾನು ಇದೆಲ್ಲ ಮಾಡ್ತಾ ಇಲ್ಲ.
ಇದೇ ವೇದಿಕೆಯಲ್ಲಿ ಖ್ಯಾತ ಪವಾಡ ಭಂಜಕರು ಹಾಗೂ ಕರ್ನಾಟಕ ವೈಜ್ಞಾನಿಕ ಅಕಾಡೆಮಿಯ ನಿರ್ದೇಶಕರು ಆಗಿರುವ ಹುಲಿಕಲ್ ನಟರಾಜ್ ಅವರು ಹಲವು ಮೌಢ್ಯಗಳನ್ನು ಹೋಗಲಾಡಿಸುವ ಹಾಗೂ ವೈಜ್ಞಾನಿಕ ನೆಲೆಗಟ್ಟನ್ನು ಬಳಸಿಕೊಂಡು ಜನರನ್ನ ಮರಳು ಮಾಡಿ ಹಣ ಗಳಿಸುತ್ತಿರುವ ಕೆಲವರು ಡೋಂಗಿಗಳ ಪವಾಡಗಳನ್ನು ಬಯಲು ಮಾಡಿ ವಿದ್ಯಾರ್ಥಿಗಳು ವೈಜ್ಞಾನಿಕ ನೆಲೆಗಟ್ಟಿನಲ್ಲಿ ಮೂಢನಂಬಿಕೆಗಳನ್ನು ಬಿಟ್ಟು ಶಿಕ್ಷಣವನ್ನು ಕಲಿತು ದೇಶಕ್ಕೆ ಉತ್ತಮ ಪ್ರಜೆಗಳಾಗಬೇಕು ಎಂದರು.
ಎಷ್ಟು ಚೆನ್ನಾಗಿ ಉರಿಯುತ್ತೆ. ಅಲ್ಲ, ಈಗಲೇ ಯೋಚನೆ ಮಾಡಿ ನೀವು. ಅಲ್ಲೆಲ್ಲೋ ದೀಪ ಉರಿಯುತ್ತೆ ಅಂತಂದ್ರೆ ನಮ್ಮನೇಲಿ ಯಾಕೆ ಉರಿಯಲ್ಲ?
ಇನ್ನು ಇದೇ ಸಂದರ್ಭದಲ್ಲಿ ಕಾಲೇಜಿನಲ್ಲಿ ಅತ್ಯುತ್ತಮ ಅಂಕ ಗಳಿಸಿ ಉತ್ತೀರ್ಣರಾಗಿರುವ ವಿದ್ಯಾರ್ಥಿಗಳನ್ನು ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಖ್ಯಾತ ಪವಾಡ ಭಂಜಕರಾದ ಹುಲಿಕಲ್ ನಟರಾಜ್ ಅವರು, ಉದ್ಯಮಿಗಳಾದ ಕುಮಾರ್ ಅವರು, ಪತ್ರಕರ್ತರಾದ ಸೂಲಿಬೆಲೆ ಉಮೇಶ್ ರವರು, ನಿವೃತ್ತ ಎಎಸ್ಐ ವೆಂಕಟೇಶ್ ರೆಡ್ಡಿರವರು ಸೇರಿದಂತೆ ಕಾಲೇಜಿನ ಪ್ರಾಂಶುಪಾಲರಾದ ಬೈರೆಡ್ಡಿ ಹಾಗೂ ಆಡಳಿತ ಮಂಡಳಿಯ ಕಾರ್ಯದರ್ಶಿಯಾದ ಸುಜಾತ ಅವರು, ಕಾಲೇಜಿನ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದು, ಆಗಮಿಸಿದ ಅತಿಥಿಗಳನ್ನು ಆಡಳಿತ ಮಂಡಳಿ ವತಿಯಿಂದ ಅಭಿನಂದಿಸಲಾಯಿತು.
ಹೌದು, ಇವಾಗ ಏನಾದ್ರೂ ನೀವು ಈ ಮೊಬೈಲ್ ಇರ್ಬೋದು ಅಥವಾ ನಮ್ಮ ಸೋಷಿಯಲ್ ಮೀಡಿಯಾ ಇಂಥ ಅಥವಾ ಪ್ರೀತಿ ಪ್ರೇಮ ಅಂತ ಏನಾದ್ರೂ ಸುತ್ತಾಡಿದ್ರೆ ನಾಳೆ ಎಲ್ಲಿ ಸುತ್ತಾಡ್ಬೇಕಾಗ್ತದೆ ಅಂತ ಹೇಳಕ್ಕಾಗಲ್ಲ. ಜವಾಬ್ದಾರಿಯನ್ನು ಅರಿತು ಮಾನವೀಯ ಮೌಲ್ಯಗಳನ್ನ ತಿಳ್ಕೊಳ್ತಾ ಓದಿನ ನಿಮ್ಮ ಓದು ಬರೀ ಅಂಕಗಳಿಗೆ ಮಾತ್ರ ಸೀಮಿತವಾಗದೆ ಸಮಾಜದ ಒಳಿತಿಗಾಗಿ ಉಪಯೋಗವಾಗ್ತಕ್ಕಂಥ ಓದುಗಳಾಗಬೇಕು. ಯಾಕೆಂದ್ರೆ ನೀವು ಫೈಲ್ ಹಿಡ್ಕೊಂಡು ಕೆಲಸಕ್ಕೆ ಹೋಗುವಂತ ವಿದ್ಯಾರ್ಥಿಗಳಾಗಬಾರ್ದು, ನಾಲ್ಕು ಜನಕ್ಕೆ ನೀವು ಕೆಲಸ ಕೊಡ್ತಕ್ಕಂಥವ್ರಾಗ್ಬೇಕು, ನಾಳೆ ಅಂತ ಪ್ರಜೆಗಳಾಗಬೇಕು ಅಂತ ಹೇಳ್ತಾ.
ವಿದ್ಯಾವನ ಕಾಲೇಜಿನಲ್ಲಿ ಇವತ್ತು ಹೊಸ ಮಕ್ಕಳಿಗೆ, ಫ್ರೆಷರ್ಸ್ಗೆ welcome party ಇಟ್ಕೊಂಡಿದ್ದೀವಿ. ಆ ಒಂದು welcome ಪಾರ್ಟಿನ ಅರ್ಥಗರ್ಭಿತವಾಗಿ ಆಗಬೇಕು ಅಂತ, ಈಗಿನ ಜನ ಮೂಢನಂಬಿಕೆಗಳಿಗೆ ಮಾರು ಹೋಗ್ತಾ ಇರೋದ್ರಿಂದ ನಮ್ಮ ಹುಲಿಕಲ್ ನಟರಾಜ್ ಸರ್ ಅವ್ರ ಕಡೆಯಿಂದ ಆ ಮೂಢನಂಬಿಕೆಗಳನ್ನು ಹೋಗಲಾಡಿಸೋ ಮುಖಾಂತರ ಒಂದು ಕಾರ್ಯಕ್ರಮಕ್ಕೆ ನಾವು ಚಾಲನೆ ಕೊಟ್ವಿ. ಯಾಕೆಂದರೆ ಮಕ್ಕಳಿಗೆ ಪ್ರಜ್ಞೆ ಇರಬೇಕು, ಪ್ರತಿಯೊಂದು ನಾವು ಏನು ಮಾಡ್ತಾ ಇದ್ದೀವಿ ಅಂತ ತಿಳ್ಕೊಳ್ಳೋ ಮುಖಾಂತರ ಮಾಡಿದ್ವಿ. ಸೊ ನಮ್ಮ ಮಕ್ಕಳಿಗೆ ವೈಜ್ಞಾನಿಕ ಮನೋಭಾವನೆ ಬೆಳೆಸ್ತಾ ಇವತ್ತಿನ ಪ್ರೋಗ್ರಾಮನ್ನು ಮಾಡಿಕೊಟ್ವಿ. ಮತ್ತು ಇವಾಗ ಎಲ್ಲ ವಿದ್ಯಾಸಂಸ್ಥೆಗಳೇ ದುಡ್ಡು ಮಾಡೋದ್ರಲ್ಲೇ ಇದೆ, ನಿಮಗೆಲ್ಲ ತಿಳಿದಿದೆ. ನೋಡಿ, ನಿಮ್ಮ ಮುಂದೆನೇ ಒಂದು ವಿದ್ಯಾರ್ಥಿ, ಆ ವಿದ್ಯಾರ್ಥಿ ಫಸ್ಟ್ ಆ್ಯಂಡ್ ಸೆಕೆಂಡ್ PUC ಎರಡೂ ಸೇರಿ ಕೂಡ ಒಂದು 60,000 ರೂಪಾಯಿ ಕಾಲೇಜಿಗೆ ಕಟ್ಟಿದ್ದಾರೆ. ಆದರೆ ತಿರುಪತಿನಲ್ಲಿ IIT ಮಾಡ್ತಾ ಇದ್ದಾರೆ. ಯಾವುದೇ ಟ್ಯೂಷನ್ಗೆ ಹೋಗಿಲ್ಲ, ಯಾವ ಏನೂ ಇಲ್ಲ. ಇದೇ ಕಾಲೇಜಿನಲ್ಲಿ ಓದಿ ಅತ್ಯಂತ ಕಮ್ಮಿ ಒಂದು ವೆಚ್ಚದಲ್ಲಿ IITನಲ್ಲಿ ಸೀಟ್ ಪಡ್ಕೊಂಡಿದ್ದಾರೆ. ಅದರಿಂದ ನಾವು ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟಿದ್ರೆ ಮಾತ್ರ ಒಳ್ಳೆ ವಿದ್ಯಾಭ್ಯಾಸ ಸಿಗುತ್ತೆ ಅಂತಲ್ಲ. ಕಮ್ಮಿ ಇದ್ದರೂ ಕೂಡ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು. ಆ ಒಂದು ಥರ ಎಜುಕೇಷನ್ನು ನಾವು IITಗಾಗ್ಬೋದು, ನೀಟ್ಗಾಗ್ಬೋದು, KSETಗಾಗ್ಬೋದು, ಎಲ್ಲ ಥರ ಒಂದು ಎಜುಕೇಷನ್ನ ನಾವು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಅದು ಹೊಸಕೋಟೆ ತಾಲೂಕಲ್ಲಿರುವಂಥ ವಿದ್ಯಾವನ ಕಾಲೇಜು, ಆ ಸಿಬ್ಬಂದಿ ವರ್ಗದವರು ಇವತ್ತಿನ ಆ ಆರಂಭ ಅಂತಕ್ಕಂಥ ಪಾಯಿಂಟ್ ಈ ನೇಮ್ ಇಟ್ಕೊಂಡು ಮಕ್ಕಳನ್ನು ಆಕರ್ಷಿಸಿರೋದು ಒಂದು ಕಲ್ಚರ್. ಈ ಕಲ್ಚರ್ ಎಲ್ಲ ಕಾಲೇಜಲ್ಲಿರಬೇಕು. ಆ ಮಕ್ಕಳಲ್ಲಿ ನಿಷ್ಠೆ ಇದೆ, ಪ್ರಾಮಾಣಿಕತೆ ಇದೆ, ಅದೆಲ್ಲದಕ್ಕಿಂತ ಬಿಹೇವಿಯರ್ ಮತ್ತು ಆಟಿಟ್ಯೂಡ್ ಇದೆಯಲ್ಲ, ಅದ್ಭುತವಾಗಿ ಕಾಲೇಜಲ್ಲಿ ಕಂಡು ಬಂದ್ವಿ. ಈ ಕಾಲೇಜು ಅತಿ ಎತ್ತರಕ್ಕೆ ಬೆಳೆಯುತ್ತೆ ಅನ್ನೋದಕ್ಕಿಂತ ಪ್ರಜ್ಞಾವಂತ ವಿದ್ಯಾರ್ಥಿಗಳನ್ನು ಸೃಷ್ಟಿ ಮಾಡೋದು ಈ ಕಾರ್ಯಕ್ರಮದಲ್ಲಿ ಗೊತ್ತಾಗಿದೆ. ಈ ವಿದ್ಯಾವನ ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ಆಡಳಿತ ಮಂಡಳಿಯವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ.
AI ಯುಗದಲ್ಲಿದ್ದೀವಿ. AI ಯುಗದಲ್ಲಿದ್ದರೂ ನಾವು ಇನ್ನೂ ಎಷ್ಟೋ ಜನ ಮೂಢನಂಬಿಕೆಗಳ ಮೇಲೆ ಇದ್ದೀವಿ. ಆ ಮೂಢನಂಬಿಕೆ ಹೇಗಿರುತ್ತೆ, ಅದನ್ನು ಪ್ರಜ್ಞೆಪೂರ್ವಕವಾಗಿ ಪ್ರಾಕ್ಟಿಕಲ್ ರೀತಿಯಲ್ಲಿ, ಸೈನ್ಸ್ ಕನೆಕ್ಟ್ ಆಗೋ ರೀತಿಯಲ್ಲಿ ತೋರಿಸಿ ನಮಗೂ ಹಾಗೂ ನಮ್ಮ ವಿದ್ಯಾರ್ಥಿಗಳಿಗೆ ಅದನ್ನು ಕಣ್ ತೆರೆಸಿದ್ದಕ್ಕೆ ನನಗೆ ಭಾಳ ಸಂತೋಷ ಇದೆ. Thank you Nataraj sir, ತುಂಬ ಸಂತೋಷ ಆಯಿತು. ಅಷ್ಟೇ ಅಲ್ಲದೆ ಅವರು ತುಂಬ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಿದ್ದಾರೆ. ಪ್ರಜ್ಞಾವಂತ ಕೆಲಸ ಇದು ಪ್ರಾಕ್ಟಿಕಲಾಗಿ ತೋರಿಸೋದು ಬಿಟ್ಟರು ಸಮಾಜಮುಖ ಕೆಲಸ ಮಾಡೋದ್ರಿಂದ ನಾವೆಲ್ಲರೂ ಅದಕ್ಕೆ ಕೈ ಜೋಡಿಸಬೇಕು ಅನ್ನೋದು ನನ್ನ ಕಳಕಳಿಯ ವಿನಂತಿ.
ಸರ್, ಇವತ್ತಿನ ಕಾರ್ಯಕ್ರಮ?
ಫ್ರೆಷರ್ಸ್ ಡೇ ಇದು ಎಲ್ಲ ನ್ಯೂ ಬ್ಯಾಚ್ ಸ್ಟೂಡೆಂಟ್ಸ್ ಬರ್ತಿದ್ದಾರೆ. ಸೊ ಪ್ರತಿ ವರ್ಷ ಇದು ನಮ್ಮ ಒಂಬತ್ತನೇ ಬ್ಯಾಚ್. ಇದು 9 ವರ್ಷ ಆಗಿದೆ. 2016ರಲ್ಲಿ ನಮ್ಮ ಸಂಸ್ಥೆ ಉದ್ಘಾಟನೆ ಆಗಿದ್ದು, ಭಾಳ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತಿದೆ. ನಾವು ಒಳ್ಳೆ ಕ್ವಾಲಿಟಿ ಕೊಡ್ತಿದ್ದೀವಿ. ನಾವು ಕ್ವಾಂಟಿಟಿ ಅಂತಲ್ಲ, ನಾವು ಎಷ್ಟು ಮಕ್ಕಳು ಇದ್ದಾರಂತಲ್ಲ, ಬಟ್ ಯಾವ ರೀತಿ ಅವ್ರಿಗೆ ಕ್ವಾಲಿಟಿ ಎಜುಕೇಷನ್ ಕೊಡ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ಎಜುಕೇಷನ್ ಅಂದ್ರೆ ಭಾಳ ಕಾಸ್ಟ್ಲಿ ಆಗಿರುವಂಥ ಯುಗದಲ್ಲಿ ನೀವು ಭಾಳ ಜನ ಕಡೆ ನೀವು ವಿಚಾರಿಸ್ಬೋದು. ವಿದ್ಯಾವನ, it's main for quality. ಇಲ್ಲಿ ರೀಸನಬಲ್ ಫೀಸ್ ಸ್ಟ್ರಕ್ಚರ್ ಇಟ್ಟಿದ್ದೀವಿ. ಎಂಥ ಬಡ ಕುಟುಂಬಗಳಿಗೂ ಕೈಗೆಟುಕುವಂಥ ವಿದ್ಯಾಭ್ಯಾಸನ ನಾವು ಇಲ್ಲಿ ಕೊಡ್ತಿದ್ದೀವಿ. ನೀವು ಬೇರೆ ಇನ್ಸ್ಟಿಟ್ಯೂಷನ್ಸ್ಗೆ ಹೋದರೆ ಲಕ್ಷ ಲಕ್ಷ ಇದು ಮಾಡ್ತಾರೆ. ಸೊ ಇಲ್ಲಿ ನಾವು ಒಳ್ಳೆ ಕ್ವಾಲಿಟಿ ವಿದ್ಯೆ, ಅದು ಕಡಿಮೆ ಬೆಲೆಗೆ ನಾವು ಕೊಡ್ತಿರೋದು. ಆ ಸ್ಟ್ಯಾಂಡರ್ಡ್ಸ್ನ ನಾವು ಮೇಂಟೈನ್ ಮಾಡಿದ್ದೀವಿ, ಮುಂದೆನೂ ಮಾಡ್ಕೊಂಡು ಹೋಗ್ತೀವಿ. ಸೊ ಇದು ಅವರ ಸೆಕ್ರೆಟ್ರಿ ಅವರ ಧ್ಯೇಯ ಕೂಡ ಹೌದು, ಅವರ ಕನಸು ಕೂಡ ಹೌದು.
Thank you.